ಮಹಾಕುಂಭಮೇಳ ನಡೀತಾ ಇರುವ ಗಂಗಾ ನದಿಯ ನೀರು ಬಳಕೆಗೆ ಯೋಗ್ಯವಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೇಳ್ತಾ ಇದೆ. ಆ ನೀರು ಎಷ್ಟು ಕೊಳಕಾಗಿದೆ ಅಂದರೆ ಅದು ಸ್ನಾನಕ್ಕೂ ಯೋಗ್ಯವಾಗಿಲ್ಲ, ಕುಡಿಯೋದಕ್ಕೂ ಯೋಗ್ಯವಾಗಿಲ್ಲ ಎಂದು ಮಾಲಿನ್ಯ ನಿಯಂತ್ರಣ ಮಂಡಳಿಯ ವೈಜ್ಞಾನಿಕ ವರದಿ ಹೇಳ್ತಾ ಇದೆ. ಆದರೆ ಪ್ರಯಾಗ್ರಾಜ್ನ ಗಂಗಾ ನದಿಯ ನೀರು ಸ್ನಾನಕ್ಕೂ ಯೋಗ್ಯವಾಗಿದೆ, ಕುಡಿಯೋದಕ್ಕೂ ಯೋಗ್ಯವಾಗಿದೆ ಅಂತ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಬಂಡಲ್ ಬಿಡ್ತಾ ಇದ್ದಾರೆ. ಅವರು ಮೋದಿ ಸರ್ಕಾರದ ಅಧೀನದಲ್ಲಿರುವ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವೈಜ್ಞಾನಿಕ ವರದಿಯನ್ನೇ ಒಪ್ತಾ ಇಲ್ಲ. ಹಾಗಿದ್ರೆ ಯೋಗಿ ಆದಿತ್ಯನಾಥ್ ಅವರು ಪ್ರಯಾಗ್ರಾಜ್ಗೆ ಹೋಗಿ ಗಂಗಾ ನದಿಯ ನೀರನ್ನ ಕುಡಿದು ತೋರಿಸಲಿ ಅನ್ನೋ ಸವಾಲುಗಳು ಕೇಳಿ ಬರ್ತಾ ಇದೆ. ನಿಜಕ್ಕೂ ಗಂಗಾ ನದಿ ಶುದ್ಧವಾಗಿದೆ ಎಂದಾದರೆ, ಗಂಗೆಯ ನೀರು ಕುಡಿಯೋದಕ್ಕೂ ಯೋಗ್ಯವಾಗಿದೆ ಅನ್ನೋ ಖಚಿತತೆ ಯೋಗಿ ಆದಿತ್ಯನಾಥ್ ಅವರಲ್ಲಿದ್ದರೆ ಅವರು ಹೋಗಿ ಗಂಗೆಯ ನೀರನ್ನ ಕುಡಿದು ತೋರಿಸಬೇಕು. ಅದು ಬಿಟ್ಟು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವೈಜ್ಞಾನಿಕ ವರದಿಯನ್ನ ತಳ್ಳಿ ಹಾಕಬಾರದು. ಇದೆಲ್ಲ ಮಹಾಕುಂಭಮೇಳದ ಬಗ್ಗೆ ನಡೀತಾ ಇರುವ ಅಪಪ್ರಚಾರ ಎನ್ನುವ ಮೂಲಕ ಅವರು ಕೋಟ್ಯಂತರ ಭಕ್ತರ ನಂಬಿಕೆಯ ಮೇಲೆ ಆಟ ಆಡಬಾರದು, ಕೋಟ್ಯಂತರ ಜನರ ಆರೋಗ್ಯದ ವಿಷಯದಲ್ಲಿ ಚೆಲ್ಲಾಟ ಆಡಬಾರದು. ಮಹಾಕುಂಭಮೇಳ ನಡೀತಾ ಇರುವ ಪ್ರಯಾಗ್ರಾಜ್ನ ಗಂಗಾ ನದಿಯ ನೀರು ಸ್ನಾನ ಮಾಡುವುದಕ್ಕೆ ಯೋಗ್ಯವಲ್ಲ ಅಂತ ಮತ್ತು ಕುಡಿಯಲು ಯೋಗ್ಯವಾಗಿಲ್ಲ ಅಂತ ಕೇಂದ್ರ ಮಾಲಿನ್ಯ ನಿಯಂತ್ರಣದ ಮಂಡಳಿಯ ವರದಿ ಬಹಿರಂಗಪಡಿಸಿದೆ. ಪ್ರಯಾಗ್ರಾಜ್ನ ಗಂಗೆಯ ನೀರಲ್ಲಿ ಕರಗಿದ ಆಮ್ಲಜನಕದ ಪ್ರಮಾಣ ಮಿತಿ ಮೀರುವುದರಿಂದ ಸ್ನಾನಕ್ಕೆ ಯೋಗ್ಯವಾಗಿಲ್ಲ. ಅಲ್ಲದೆ ನದಿ ನೀರಿನಲ್ಲಿ ಮನುಷ್ಯರು ಮತ್ತು ಪ್ರಾಣಿಗಳ ಮಲದಲ್ಲಿ ಕಂಡುಬರುವ ಬ್ಯಾಕ್ಟೀರಿಯಾಗಳ ಮಟ್ಟ ಹೆಚ್ಚಿನ ಮಟ್ಟದಲ್ಲಿ ಕಂಡುಬಂದಿದೆ. ಹಾಗಾಗಿ ಈ ನೀರು ಸ್ನಾನ ಮಾಡುವುದಕ್ಕಾಗಲಿ ಕುಡಿಯೋದಕ್ಕಾಗಲಿ ಯೋಗ್ಯವೇ ಅಲ್ಲ ಅಂತ ಆ ವರದಿ ಹೇಳಿದೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಈ ವರದಿಯನ್ನ ರಾಷ್ಟ್ರೀಯ ಹಸಿರು ನ್ಯಾಯ ಮಂಡಳಿಗೂ ಒಪ್ಪಿಸಿದೆ. ಫೆಬ್ರವರಿ 3ರಂದೇ ಈ ವರದಿಯನ್ನ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯು ರಾಷ್ಟ್ರೀಯ ಹಸಿರು ಪೀಠಕ್ಕೆ ಸಲ್ಲಿಸಿದೆ. ಹೀಗಿದ್ದರೂ ಆ ವರದಿಯು ಬಹಿರಂಗವಾಗಿ ಜನರನ್ನ ತಲುಪದಂತೆ ಮೊನ್ನೆ ತನಕ ನೋಡಿಕೊಳ್ಳಲಾಗಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಪ್ರಯಾಗರಾಜನ ಗಂಗಾ ನದಿಯಲ್ಲಿ ಕೋಟ್ಯಂತರ ಮಂದಿ ಸ್ನಾನ ಮಾಡಿದ್ದಾರೆ, ಕುಡಿಯೋದಕ್ಕೂ ಬಳಸಿದ್ದಾರೆ. ಇದೀಗ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ವರದಿ ಸಾರ್ವಜನಿಕಗೊಂಡಿದೆ. ಅದು ಬಹಿರಂಗವಾಗ್ತಾ ಇದ್ದಂತೆ ಯುಪಿಯ ಸಿಎಂ ಆದಿತ್ಯನಾಥ್ ತನ್ನ ಮುಖವನ್ನ ಉಳಿಸಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರು ಮೋದಿ ಸರ್ಕಾರದ ಅಧೀನದಲ್ಲಿರುವ ಸಂಸ್ಥೆಯ ವೈಜ್ಞಾನಿಕ ವರದಿಯನ್ನ ಒಪ್ಪಿಕೊಳ್ಳಲು ಸಿದ್ಧರಿಲ್ಲ. ಕೇಂದ್ರ ಮಾಲಿನ್ಯ ಮಂಡಳಿಯ ವರದಿಯನ್ನೇ ಅವರು ತಳ್ಳಿ ಹಾಕಿದ್ದಾರೆ. ಪ್ರಯಾಗ್ರಾಜ್ನ ಗಂಗೆ ನೀರು ಸ್ನಾನ ಮಾಡುವುದಕ್ಕೂ ಯೋಗ್ಯವಾಗಿದೆ, ಕುಡಿಯೋದಕ್ಕೂ ಯೋಗ್ಯವಾಗಿದೆ ಅಂತ ಅವರು ವಿಧಾನಸಭೆಯಲ್ಲೇ ಹೇಳಿದ್ದಾರೆ. ತ್ರಿವೇಣಿ ಸಂಗಮದ ನೀರು ಸ್ನಾನಕ್ಕೆ ಮಾತ್ರವಲ್ಲ, ಕುಡಿಯಲು ಯೋಗ್ಯವಾಗಿದೆ. ಇದು ಮಹಾಕುಂಭದ ಹೆಸರು ಕೆಡಿಸಲು ನಡೀತಾ ಇರುವ ಅಪಪ್ರಚಾರ ಅಂತಾನೂ ಅವರು ಆರೋಪಿಸಿದ್ದಾರೆ. ಹಾಗಿದ್ರೆ ಅಪಪ್ರಚಾರ ಮಾಡ್ತಿರುವುದು ಯಾರು? ಮೋದಿ ಸರ್ಕಾರವೇ ಯೋಗಿ ಸರ್ಕಾರದ ವಿರುದ್ಧ ಅಪಪ್ರಚಾರ ನಡೆಸ್ತಾ ಇದೆಯಾ? ಕೇಂದ್ರದಲ್ಲಿ ಅಧಿಕಾರದಲ್ಲಿರುವುದು ಮೋದಿ ನೇತೃತ್ವದ BJP ಸರ್ಕಾರ. ಕೇಂದ್ರದಲ್ಲಿ Congress ಸರ್ಕಾರ ಅಧಿಕಾರದಲ್ಲಿ ಇಲ್ಲ.
ಹಾಗಿದ್ರೆ ಮೋದಿ ಸರ್ಕಾರವೇ ಅಪಪ್ರಚಾರ ನಡೆಸ್ತಾ ಇದೆ ಎಂದು ನಾವು ಭಾವಿಸ್ಕೊಳ್ಬೇಕಾ? ನಿಜಕ್ಕೂ ಸಿಎಂ ಯೋಗಿಯವರ ಈ ಮಾತುಗಳು ಬೇಜವಾಬ್ದಾರಿಯಿಂದ ಕೂಡಿದ್ದು, ಅವರು ವಿಶ್ವಾಸಾರ್ಹತೆಯ ವೈಜ್ಞಾನಿಕ ವರದಿಯನ್ನು ಅನುಮಾನಿಸುವ ಮೂಲಕ ಕೋಟ್ಯಂತರ ಭಕ್ತರ ನಂಬಿಕೆ ಮತ್ತು ಅವರ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಗಂಗೆ ನೀರನ್ನು ಪರೀಕ್ಷೆ ಮಾಡಿ ವೈಜ್ಞಾನಿಕ ತಳಹದಿಯಲ್ಲಿ ವರದಿ ಕೊಟ್ಟಿದ್ದಾರೆ. ಆದರೆ ಆದಿತ್ಯನಾಥ್ ಅವರು ಆ ನೀರನ್ನ ಪರೀಕ್ಷಿಸದೆ ಬಂಡಲ್ ಮಾತುಗಳನ್ನಾಡ್ತಾ ಇದ್ದಾರೆ. ತಜ್ಞರು ವೈಜ್ಞಾನಿಕ ವರದಿ ಕೊಟ್ಟ ಮೇಲೂ ಆ ವರದಿಯನ್ನ ನಂಬಬೇಡಿ ಅಂತ ಕೋಟ್ಯಂತರ ಭಕ್ತರಿಗೆ ಹೇಳುವ ಮೂಲಕ ಯೋಗಿ ಆದಿತ್ಯನಾಥ್ ಕೋಟ್ಯಂತರ ಭಕ್ತರನ್ನ ದಾರಿ ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಯೋಗಿಯವರು ಕೋಟಿ ಕೋಟಿ ಹಿಂದೂ ಭಕ್ತರ ನಂಬಿಕೆ ಮತ್ತು ಭಾವನೆಗಳಿಗೆ ಮಾಡುವ ದ್ರೋಹ ಆಗಿದೆ. ಹಾಗೆ ಅವರ ಸಿಎಂ ಸ್ಥಾನಕ್ಕೂ ಮಾಡ್ತಿರೋ ದ್ರೋಹ ಆಗಿದೆ. ಹಾಗಾಗಿ ಯೋಗಿ ಆದಿತ್ಯನಾಥ್ ಆ ಸ್ಥಾನದಲ್ಲಿ ಕೂರಲು ಅರ್ಹರಲ್ಲ.